Hi guys, welcome back to my channel. ಇವತ್ತು ನಿಮಗೆ ಕ್ರೋಶ ಬರ್ತಿದ್ದವ್ರಿಗೆ ಬೀಡಲ್ಲೇ ಹಾಕೋ ಡಿಸೈನ್ನ ತೋರಿಸ್ತೀನಿ. ಅದರಲ್ಲಿ ನೀವು ಈ ಥರ ಈ ಥರ ಮಣಿನಾರು ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನೋಡಿ ಈ ಥರ ಬರುತ್ತೆ. ಇದನ್ನು ಬ್ಲೌಸುಗಳಿಗೆ ಡಿಸೈನ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದು ಮಣಿ ಅಲ್ಲ, ಇದು ಒಂಥರ ಬೆಂಡು. ಇದು ಬೆಂಡು ಬ್ಲೌಸಿಗೆಲ್ಲ ಯೂಸ್ ಮಾಡ್ತಾರೆ. ಇದನ್ನಾದರೂ ಯೂಸ್ ಮಾಡ್ಬೋದು, ಇಲ್ಲ ಇದನ್ನಾದರೂ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ friends, ಇನ್ನೂ ಒಂದು ಟಿಪ್ಸ್ ಹೇಳ್ತೀನಿ. ಇವ್ಯಾವು ಯೂಸ್ ಮಾಡ್ದಂಗೆ ಇದು ಮಾಡ್ತೀವಿ ಅಂದರೆ, ನಾವು ಈ ರೀತಿ ಬೀಡ್ಗಳನ್ನ ಯೂಸ್ ಮಾಡ್ತೀವಲ್ವ, ಇದೇನಾದರೂ ಹಳೇದಾಗಿ ಕಪ್ಪಾಗಿದ್ದರೆ ಆ ಕಪ್ಪಾಗಿರೋ ಬೀಡ್ಸು ವೇಸ್ಟ್ ಮಾಡ್ದಾಗೆ ನಾವು ಯೂಸ್ ಮಾಡ್ಬೋದು ಇವತ್ತು ಮಾಡ್ತಾ ಇರೋಂಥ ಡಿಸೈನ್ಗೆ. ಈಗ ನಾನು ನಿಮಗೆ ತೋರಿಸ್ಕೊಡೋಕ್ಕೆ ನೀಟಾಗಿ ಗೊತ್ತಾಗಲಿ ಅಂತ ಈ ಮಣಿನಲ್ಲೇ ಮಾಡಿ ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈ ಥರ ಹೋಲ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಥ್ರೆಡ್ಡು ಜಾಸ್ತಿನೇ ಇರಲಿ, ಏಕೆಂದರೆ ಮಣಿ ಒಳಗಡೆ ಥ್ರೆಡ್ ಕವರ್ ಮಾಡಬೇಕು, ಮಣಿನ ಮೇಲೆ ಕಾಣಿಸ್ಬಾರ್ದು. ನೋಡಿ ಈ ಥರ ಸ್ವಲ್ಪ ಉದ್ದ ಬಿಟ್ಕೊಂಡು ನೋಡಿ, ಮಾಮೂಲಿ ಬೇಬಿ ಕುಚ್ಚು ಹೇಗೆ ಕಟ್ತೀರಿ ಹಾಗೆಯೇ ಸ್ವಲ್ಪ ಉದ್ದ ಬಿಟ್ಕೊಂಡು ನಾಟ್ ಹಾಕೋಬಿಡಿ. ಜರಿ ಥ್ರೆಡ್ಡಲ್ಲಿ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೊಂಡಾದ್ಮೇಲೆ ಮೇಲ್ಗಡೆನ ನೀವು ಬಿಗಿನರ್ಸ್ಗಳಿಗೆ ಹೇಳ್ತಾ ಇದ್ದೀನಿ, ಮೇಲ್ಗಡೆನ ಈ ರೀತಿ ಮಧ್ಯ ಬೆರಳು ಕೊಟ್ಟು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡ್ರಾ ನೆಕ್ಸ್ಟು ನೋಡಿ ಈ ಥರ ಯಾವ್ದಾದ್ರು ಸರಿ ಈ ಥರ ಮಣಿಗಳನ್ನ ತಗೊಂಡು ಇಲ್ಲಿಗೆ ಇಡಿ. ಇಟ್ಬಿಟ್ಟು ನೋಡಿ ತಗೋಬಿಡಿ, ಇದನ್ನು ಕೆಳಗಡೆ ಬಿಡಿ. ಈ ಥರ ಇಟ್ಕೊಂಡು ನೀಟಾಗಿ ಜರಿ ಥ್ರೆಡ್ ಏನು ಮಾಡಬೇಡಿ, ಹೀಗೆ ಇಟ್ಕೊಬಿಡಿ. ನಿಮಗೆ ಬಿಗಿನರ್ಸ್ಗಳಿಗೆ ಈಸಿ ಆಗೋ ಥರ ಹೇಳ್ತಿರೋದು, ಆ ಥರ ಇಟ್ಕೊಳ್ಳಿ. ನೋಡಿ ಈ ಥರ ನೀಟಾಗಿ ಮಣಿ ಎಲ್ಲೂ ಕಾಣಿಸ್ತಾ ಇಲ್ಲ ನೋಡಿ, ಈ ಥರ ಕವರ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಮತ್ತೆ ಇಲ್ಲಿ ಒಂದು ಜರಿ ಥ್ರೆಡಲ್ಲಿ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಈ ಥರ ಕಟ್ ಮಾಡ್ಕೊಳ್ಳಿ. ಕಾಣಿಸ್ತಿದೆಯಾ? ಇದನ್ನು ನೆಕ್ಸ್ಟು ಹಾಗೇನೆ ಸ್ಯಾರಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಕಾಂಟ್ರಾಸ್ಟ್ ಕಲರಲ್ಲಿ ಹಾಕಿದಾಗ ಸೀರೆಗೆ ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ದಪ್ಪ ಇರೋದ್ರಿಂದ ಸ್ವಲ್ಪ ಹೋಲ್. ಬಿಗಿನರ್ಸ್ಗಳು ಜರಿ ಥ್ರೆಡ್ನ ಉದ್ದ ಮಾಡ್ಕೋಬೇಡಿ, ತುಂಡನ್ನು ಇಟ್ಕೊಳ್ಳಿ, ಲೂಸ್ ಬಿಡಬೇಡಿ. ಹಾಗೆ ಕೈಯಲ್ಲಿ ನಾನೀಗ ಮಾಡ್ಕೊಂಡಲ್ಲ ಈ ಥರ ಹಿಂಗೆ ಮಾಡ್ಕೊಂಡು ಮಾಡಿಕೊಂಡು ಇಲ್ಲಿ ಟೈಟ್ ಮಾಡ್ಕೊಳ್ಳಿ, ಫಿಟ್ಟಾಗಿ ಚೆನ್ನಾಗಿ ಕೂರುತ್ತೆ ನೋಡಿ. ನೋಡಿ friends, ಇದೆಲ್ಲ ಒಂದೇ ಮಣಿಗಳನ್ನ ಹಾಕಿ ಮಾಡಿರೋವಂಥದ್ದು. ನೀವು ಬೇಕು ಅಂದರೆ ಇನ್ನೂ ಒಂದು ಸ್ಟೆಪ್ಪು ಇಲ್ಲ ಎರಡು ಸ್ಟೆಪ್ಪು ಹಾಕೋಬೋದು. ಈ ಈಗ ಹೇಗೆ ಇಲ್ಲಿ ಒಂದು ನಾ ಮಣಿ ಹಾಕಿದ್ದೀನಿ, ಇಲ್ಲಿಗೆ ಜರಿ ಥ್ರೆಡ್ನ ಕಟ್ಬಿಟ್ಟು ಮತ್ತೆ ಇನ್ನೊಂದು ಮಣಿ ಇಟ್ಬಿಟ್ಟು ನೋಡಿ ಈಗ ಇಟ್ಕೊಳ್ಳಿ. ಈಗ ಇಟ್ಕೊಂಡು ಮಾಮೂಲಿ ಇಲ್ಲೇ ಹಾಕೊಂಡ್ರಿ ಹಂಗೇನೆ ನೋಡಿ ಈ ಥರ ನೋಡಿ ಈ ಥರ ಇಲ್ಲಿಗೆ ಜರಿ ಥ್ರೆಡ್ ಹಾಕಿದ್ರೆ ಸುಮ್ಮನೆ ಹಾಗೆ ತೋರಿಸ್ತೀನಿ ನಿಮಗೆ. ನೋಡಿ ಈ ಥರ ಮೇಲ್ಗಡೆ ಹೇಗೆ ನಾವು ಕಟ್ಕೊಂಡ್ವಿ ಅದೇ ಥರ ಇಲ್ಲಿಗೂ ಇನ್ನೊಂದು ಮಣಿ ಇಟ್ಬಿಟ್ಟು ಈ ರೀತಿ ಕಟ್ಕೊಂಡ್ರೆ ನೋಡಿ ಈ ರೀತಿ ಕಟ್ಟಿದ್ರೆ ಅದು ಡಬಲ್ ಸ್ಟೆಪ್ಪಲ್ಲಿ ಅದನ್ನು ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಹೀಗೆ ಹೀಗೆ ಇದು ಒಂದು ಸ್ಟೆಪ್ಪು, ಇದು ಎರಡು ಸ್ಟೆಪ್ಪು. ಇದೇ ಮಣಿನ ಇನ್ನೊಂದು ಸ್ವಲ್ಪ ಲೆಂತ್ ತೊಗೊಂಡು ಸಿಲ್ಕ್ ಥ್ರೆಡ್ನ ಇನ್ನೊಂದು ಮಣಿ ಹಾಕ್ಬಿಟ್ಟು ಈ ಥರ ಎರಡು ಮಣಿ ಮೂರು ಮಣಿ ಲೆಂತ್ ಬೇಕು ಅಂದರೆ ಇನ್ನೂ ಲೆಂತ್ ಮಾಡ್ಕೊಳ್ತೀವಿ ಅಂದರೆ ಮೂರು ಹಾಕ್ಬೋದು, ಎರಡು ಹಾಕ್ಬೋದು. ಅದು ಬಿಟ್ಟು ಇನ್ನೂ ಜಾಸ್ತಿ ಹಾಕ್ತೀವಿ ಅಂದರೆ ಚೆನ್ನಾಗಿ ಕಾಣಲ್ಲ. ಒಂದು ಹಾಕೊಳ್ಳಿ, ಇಲ್ಲ ಈ ಥರ ಎರಡು ಬಿಟ್ಟರೆ ಮೂರು ಮಣಿ ಬೀಡ್ಗಳನ್ನ ಹಾಕ್ಬಿಟ್ಟು ಈ ಥರ ಕಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ಯಾರಿಗಂತೂ ತುಂಬ ಲುಕ್ ಇರುತ್ತೆ. ನಾನು ಹಾಕಿದ್ದೀನಿ ಈ ಥರದ್ದೆಲ್ಲ, ತುಂಬ ಚೆನ್ನಾಗಿರುತ್ತೆ, ಹಾಕಿ ನೋಡಿ. ನಾನೀಗ ಇದೊಂದನ್ನು ಬೇರೆ ಹಾಕಿದ್ರೆ ಇಲ್ಲಿ ಚೆನ್ನಾಗಿ ಕಾಣಲ್ಲ, ಅದಕ್ಕೆ ತೆಗಿತಾ ಇದ್ದೀನಿ ನೋಡಿ. ಈಗ ಎಲ್ಲನೂ ಒಂದೊಂದೇ ಬೀಡ್ ಹಾಕಿ ನಾನು ಕಟ್ಕೊಂಡಿರೋದು. ಇದು ಪೂರ್ತಿ ಸೀರೆಗೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ಬಿಗಿನರ್ಸ್ಗಳು ಕ್ರೋಶ ಕಲಿಯೋಕ್ಕೂ ಮುಂಚೆ ಈ ರೀತಿ ಯೂಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ನೀವು ಇದನ್ನೆಲ್ಲ ನೀಟಾಗಿ ಹಿಡ್ಕೊಳ್ಳೋದಕ್ಕೆ ಮತ್ತು ಈಗ ಸಮವಾಗಿ ಇದನ್ನೆಲ್ಲ ಹೀಗೆ ನೋಡಿ ಎಲ್ಲ ಒಂದೇ ಸಮ ಬರೋ ರೀತಿ ಕಟ್ ಮಾಡೋದಕ್ಕೆ ಎಲ್ಲ ಮೊದಲು ಕಲಿಬೇಕು ಅಂದರೆ ಬಿಗಿನರ್ಸ್ಗಳು ಈ ರೀತಿ ಫಸ್ಟು ಹಾಕೋದನ್ನು ಕಲೀರಿ. ನೆಕ್ಸ್ಟು ನಾನು ಹೇಳ್ಕೊಟ್ಟಿದ್ದೀನಿ ಹಿಂದ್ಲು ಕ್ಲಾಸ್ಗಳಲ್ಲಿ ಕ್ರೋಶನ ಸ್ಟಾರ್ಟಿಂಗ್ ಹೇಗೆ ಕಲಿಯೋದು ಅಂತ. ಇದ್ರ ಜೊತೆಗೇ ಅದನ್ನು ಕ್ರೋಶ ತೊಗೊಂಡು ಅದನ್ನು ಟ್ರೈ ಮಾಡ್ತಾಯಿರಿ. ನಾನು ನಿಮಗೆ ಕ್ರೋಶದಿಂದ ಮಾಡೋ ಹೊಸ ಹೊಸ ಡಿಸೈನ್ಗಳನ್ನೆಲ್ಲ ತೋರಿಸ್ಕೊಡ್ತೀನಿ ನೋಡಿ friends. ಫೈನಲ್ ಲುಕ್ಕು ಹೇಗೆ ಬಂದಿದೆ ಕಾಣಿಸ್ತಿದೆಯಾ? ಫೈನಲ್ ಲುಕ್ಕು ಈ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ ಸೀರೆಗೆ ಹಾಕಿದಾಗ. ಈ ರೀತಿ ನೀವು ಹಾಕಿ.